ಮಲ್ಲಿಗೆ ನಾಡು ಹೂವಿನ ಹಡಗಲಿ ಶಕ್ತಿ ದೇವತೆ ಊರಮ್ಮ ದೇವಿಯ ಜಾತ್ರೆಯ ಪ್ರಯುಕ್ತ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ದಶ ದಿಕ್ಕುಗಳಲ್ಲಿ ತನ್ನ ವೈಭವವನ್ನು ಇದು ಸಾರುತ್ತಲಿದೆ. ಬುಧವಾರ ಹಡಗಲಿ ಪಟ್ಟಣ ಸಾಮಾಜಿಕ, ಸಾಂಸ್ಕೃತಿಕವಾದ ಅಭ್ಯುದಯಕ್ಕಾಗಿ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹಡಗಲಿಯ ಧೀಮಂತ ನಾಯಕರು, ಕನ್ನಡ ನಾಡಿನ ಸಾಂಸ್ಕೃತಿಕ ರಾಯಭಾರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳೂ ಆಗಿದ್ದ ಎಂಪಿ ಪ್ರಕಾಶ್ ರವರ ಹಿರಿಯ ಸುಪುತ್ರಿ, ಹರಪನಹಳ್ಳಿಯ ಧೀಮಂತ ನಾಯಕರು, ಮಾಜಿ ಶಾಸಕರೂ ಆಗಿದ್ದ ಎಂಪಿ ರವೀಂದ್ರರವರ ಹಿರಿಯ ಸಹೋದರಿ, ಹರಪನಹಳ್ಳಿಯ ಜನಮಾನಸದ ನಾಯಕರು, ಗೌರವಾನ್ವಿತ ಶಾಸಕರೂ ಆಗಿರುವ ಶ್ರೀಮತಿ ಮಾನ್ಯ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂಪಿ ಪ್ರಕಾಶ್ ಮತ್ತು ಎಂಪಿ ರವೀಂದ್ರರವರ ಧೀಮಂತ ನಾಯಕತ್ವದ ಪ್ರತಿನಿಧಿಯ ರೂಪಕವಾಗಿ ಹೂವಿನ ಹಡಗಲಿಯ ಜನರ ಪ್ರೀತಿ ಅಭಿಮಾನದ ದ್ಯೋತಕವಾಗಿ ಮಾನ್ಯ ಹರಪನಹಳ್ಳಿ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ಭಾಗವಹಿಸಿ ಮಾತನಾಡಿದರು. ಹೂವಿನ ಹಡಗಲಿ ಮಗಳಾಗಿ ಇವತ್ತು ಸಂಭ್ರಮದಿಂದ ನಾನು ಭಾಗವಹಿಸಿದ್ದೇನೆ. ನನ್ನ ತಂದೆ ಎಂಪಿ ಪ್ರಕಾಶ್ ರವರು ಹಾಗೂ ನನ್ನ ತಮ್ಮ ಎಂಪಿ ರವೀಂದ್ರರವರ ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿಸಿದ್ದೀರಿ. ನನ್ನ ತಂದೆ, ನನ್ನ ತಮ್ಮನನ್ನು ನಿಮ್ಮಲ್ಲಿ ನಾನು ಕಾಣುತ್ತಿದ್ದೇನೆ. ಹಾಗೆಯೇ ನಾನು ಹರಪನಹಳ್ಳಿಯಲ್ಲಿ ಅನೇಕ ಸನ್ಮಾನ, ಗೌರವ ಸ್ವೀಕರಿಸಿದ್ದೇನೆ. ನನ್ನ ಸಹೋದ್ಯೋಗಿ ಕೃಷ್ಣನಾಯಕ್ ಹಡಗಲಿಯಲ್ಲಿ ಸನ್ಮಾನ ಸ್ವೀಕರಿಸಿದ್ದಾರೆ. ಆದರೆ ಹೂವಿನ ಹಡಗಲಿಯ ಮಗಳಾಗಿ ತವರು ಮನೆಗೆ ಬಂದು ಮೊಟ್ಟ ಮೊದಲನೆಯ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಿದ್ದೇನೆ. ನಿಮ್ಮ ಪ್ರೀತಿ, ಅಭಿಮಾನ ನನಗೆ ಹೆಚ್ಚು ಖುಷಿ ತಂದಿದೆ ಎಂಬ ಭಾವನಾತ್ಮಕ ಮಾತುಗಳನ್ನಾಡಿ ಎಲ್ಲರಿಗೂ ಶುಭ ಕೋರಿದರು. ವರದಿ H Karim Nandibevur, K S news twenty four into seven.
ಸದಸ್ಯರಿಗೂ ನಮಸ್ಕಾರ. ವೇದಿಕೆಯ ಮುಂಭಾಗದಲ್ಲಿರುವ ನನ್ನ ಅಪ್ಪ ಅಮ್ಮ ಮತ್ತು ಅಕ್ಕ ತಂಗಿ ಅಣ್ಣ ತಮ್ಮರು ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ಇವತ್ತು ನಾನು ಕೃಷ್ಣ ನಾಯ್ಕರು ಎಮ್ ಎಲ್ ಎ ಆಗಿ ಒಂದು ವರ್ಷ ಆಗಿದೆ, ಹದಿಮೂರನೇ ತಾರೀಕಿಗೆ. ಇಷ್ಟೆಲ್ಲ ಸನ್ಮಾನ ಮಾಡಿಸ್ಕೊಂಡಿದ್ದೀವಿ, ಇಬ್ಬರೂ ಮಾಡಿಸ್ಕೊಂಡಿದ್ದೀವಿ, ಅವ್ರು ಹಡಗಲಿಯಲ್ಲಿ, ನಾ ಹರಪನಹಳ್ಳಿಯಲ್ಲಿ. ಬಟ್ ಇವತ್ತು ಪ್ರಥಮ ಬಾರಿಗೆ ನನ್ನ ತವ್ರ ಮನೆಯಾದ ಹೂವಿನ ಹಡಗಲಿಗೆ ಬಂದು ಸನ್ಮಾನ ಮಾಡಿಸ್ಕೊಂಡಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಅತಿ ಚಿಕ್ಕ ವಯಸ್ಸಿನಿಂದನೇ ನಮ್ಮ ತಂದೆ ಮಾಡ್ತಾ ಇರುವಂಥ ಜಾತ್ರೆಗಳು, ನಾಟಕಗಳು ಎಲ್ಲ ನೋಡ್ಕೊಂಡು ಬಂದಿದ್ದೆ. ಆಮೇಲೆ ನನ್ನ ತಮ್ಮ ಮಾಡ್ತಾ ಇದ್ದಿದ್ದನ್ನು ನೋಡಿದ್ದೆ. ತುಂಬ ವರ್ಷ ಆದ ಮೇಲೆ ಈ ಊರಮ್ಮ ಜಾತ್ರೆಯನ್ನು ನಾನು ನೋಡಿದ್ದಕ್ಕೆ, ಊರಮ್ಮ ಜಾತ್ರೆ ದೇವಿ ದರ್ಶನ ಮಾಡ್ಕೊಂಡು ಬಂದೆ, ತುಂಬ ಸಂತೋಷ ಆಯಿತು. ಮನೆಯ ಮಗಳು ಮತ್ತೆ ಬಂದಿದ್ದಾಳೆ ಅಂತ ತುಂಬ ಒಳ್ಳೆಯದು. ಯಾಕೆ ತಂದೆ ತಾಯಿ ಮನೆ, ತವ್ರ ಮನೆ ಹಡಗಲಿ, ಇದು ಅವಳಿ ಜವಳಿ ಆಗಿರುವಂಥ ತಾಲೂಕುಗಳು. ನಾವು ನಮ್ಮ ತಂದೆ ಇದ್ದರು, ಅವರು ಇಲ್ಲ, ಅವ್ರ ಪರವಾಗಿ ಇಲ್ಲೆಲ್ಲರೂ ಇದ್ದಾರೆ, ತಮ್ಮನ ಪರವಾಗಿ ಎಲ್ಲರೂ ಇದ್ದಾರೆ. ಅದು ನೋಡಿ ನನಗೆ ತುಂಬ ಖುಷಿ ಆಯಿತು ಇವತ್ತು. ಯಾಕಂದರೆ ಮೊದಲೇ ಬಾರಿಗೆ ನಾವು ವೇದಿಕೆ ಹಡಗಲಿ ವೇದಿಕೆ ಹತ್ತಿದ್ದು ಇದು ಮೊದಲೇ ಬಾರಿಗೆ. ನಾನು ಇದುವರೆಗೂ ವೇದಿಕೆಯಲ್ಲಿ ನಾನು ಬಂದು ಭಾಷಣ ಮಾಡಿದವಳು ಅಲ್ಲ. ಯಾವತ್ತೂ ಎಲೆ ಮೇಲೆ ಕಾಯಿಯಾಗಿ ಕೆಲಸ ಮಾಡುವ ಖಂಡಿತ ಬರ್ತೀನಿ ಅಂತ ಹೇಳಿ ನಾನು ಇವತ್ತು ಬಂದೆ. ಇವತ್ತೆಲ್ಲರೂ ನೀವು ನನ್ನ ಪ್ರೀತಿಯಿಂದ ನಮ್ಮ ತಂದೆ ಮಾಡಿದ್ದು ಕಾರ್ಯಕ್ರಮಗಳನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀರಿ. ಇವತ್ತು ಭೂಷಣ್ ಅವರು ಹೇಳಿದ್ದು ಒಂದು ಮಾತು ನೆನಪಾಯಿತು, ದೇವಿಗೆ ಕಟ್ಟಿಗೆ, ಗಂಧದ ಕಟ್ಟಿಗೆಯನ್ನು ಕೊಡಿಸಿದ್ದು ಅಪ್ಪಾಜಿಯವರು ಅಂತ ಭೂಷಣ್ ಅವರು ಹೇಳಿದರು ನನಗೆ. ಅದು ನೆನಪಿತ್ತು, ಬಟ್ ನನಗೆ ಅದು ಕನ್ಫರ್ಮ್ ಇರಲಿಲ್ಲ, ಅಪ್ಪಾಜಿ ಕೊಟ್ಟಿದ್ರು ಅಲ್ಲ, ಯಾರು ಕೊಟ್ಟಿದ್ದು. ಹಾಗೆ ಬಂದು ಎಲ್ಲರೆದುರಿಗೂ ಮಾತಾಡ್ತಾ ಇರೋದು ನಮ್ಮ ಹಡಗಲಿಯಲ್ಲಿ ಪ್ರಥಮ ಬಾರಿಗೆ ನಾವು ಮಾತಾಡ್ತಾ ಇರೋದು. ಜೆ ಎಸ್ ಎಸ್ ಸ್ಕೂಲಿಗೆ ಬಂದಿದ್ದೆ, ಅದನ್ನು ಬಿಟ್ಟರೆ ಇದು ಮೊದಲೇದು. ಜಾತ್ರೆ ಎಲ್ಲರೂ ಉತ್ಸವದಿಂದ ಮಾಡ್ತಾ ಇದ್ದೀರಿ, ನೋಡಿದೆ ಇವತ್ತೆಲ್ಲ ತುಂಬ ಜ ಹೆಣ್ಮಕ್ಳು ಖುಷಿ ಖುಷಿಯಾಗಿ ತಾಯಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.